ರಸ್ತೆಗಳು ಮಾತಾಡುವುದಿಲ್ಲ ಎನ್ನುತ್ತಾರೆ, ಆದರೆ ಕೆಲವು ರಸ್ತೆಗಳು ಮೌನವಾಗಿ ಕಿರುಚುತ್ತವೆ. ಎಪ್ಪತ್ತು ಎಂಬತ್ತರ ದಶಕದ ಸಮೀಪದಲ್ಲಿ ನಡೆದ ಒಂದು ದುರ್ಘಟನೆ. ಶಿರಾದಿಂದ ತುಮಕೂರಿನ ನಡುವೆ ಹರಿದು ಹೋಗುವ ಎನ್ ಎಚ್ ಫೋರ್ ರಸ್ತೆ. ಹಗಲಿನಲ್ಲಿ ಅದು ಸಾಮಾನ್ಯ, ರಾತ್ರಿ ಬಂದಾಗ ವಿಶೇಷ ದಿನಗಳಲ್ಲಿ ಅದು ತನ್ನೊಳಗಿನ ಬೆಂಕಿಯ ಜೊತೆ ಉಸಿರಾಡುತ್ತದೆ. ಅಜ್ಜಿ ಹೇಳಿದ ಕಥೆ. ತುಮಕೂರು ಮತ್ತು ಶಿರಾದ ನಡುವಿನಲ್ಲಿ ಬರುವ ದೊಡ್ಡಾಲದ ಮರ, ಕಟಾವೀರನಹಳ್ಳಿ, ಈಗಿನ ಕರೇಜಾವನಹಳ್ಳಿ ಟೋಲ್. ಅಲ್ಲೆಲ್ಲೋ ಸಮೀಪದಲ್ಲಿ ಈ ಘಟನೆ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ನಡೆದಿದೆ. ಇದನ್ನು ಕಂಡವರಿದ್ದಾರೆ, ಕೇಳಿದವರಿದ್ದಾರೆ. ಏನೇ ಘಟನೆ? ಈ ಕತೆ ಕೇಳಿದವರು ಕೆಲವರು ನಂಬುತ್ತಾರೆ, ಆದರೆ ಈ ಘಟನೆಯ ನಂತರ ಆದ ಪರಿಣಾಮಗಳನ್ನು ನಂಬದವರು ನಗುತ್ತಾರೆ. ಆದರೆ ಕೇಳಿ ಮುಗಿಸಿದ ಮೇಲೆ ಆ ರಸ್ತೆಯಲ್ಲಿ ರಾತ್ರಿ ಏಕಾಂಗಿಯಾಗಿ ಹೋಗುವ ಧೈರ್ಯ ಯಾರಿಗೂ ಇರುವುದಿಲ್ಲ. ಎಪ್ಪತ್ತು ಎಂಬತ್ತರ ದಶಕ ಸರಿಸುಮಾರಿನಲ್ಲಿ ಈಗಿನ ಆರು ಪಥದ ರಸ್ತೆ ಇರಲಿಲ್ಲ, ಇವತ್ತಿನಂತೆ ಅಗಲವೂ ಇರಲಿಲ್ಲ, ಇವತ್ತಿನಂತೆ ರಸ್ತೆಯ ಬದಿಯಲ್ಲಿ ಬ್ಯಾರಿಗೇಟ್ಗಳು ಇರಲಿಲ್ಲ, ಇವತ್ತಿನಂತೆ ಬೆಳಕು ಕೂಡ ಇರಲಿಲ್ಲ, ಇವತ್ತಿನಂತೆ ಟೋಲ್ ಕೂಡ ಇರಲಿಲ್ಲ. ಬರೀ ರಸ್ತೆಯ ಅಕ್ಕಪಕ್ಕ ಇಬ್ಬರು ತಬ್ಬಿಕೊಳ್ಳುವಷ್ಟು ದೊಡ್ಡದಾದ ಮರಗಳು ಇದ್ದವು. ಒಂದು ದಿನ ಮಧ್ಯಾಹ್ನದ ಬಿಸಿಲು ಕಣ್ಣಿಗೆ ಹೊಡೆಯುತ್ತಿದ್ದ ದಿನ, ನೆತ್ತಿಯನ್ನು ಸುಡುತ್ತಿದ್ದ ದಿನ.
ಒಂದು ಆಯಿಲ್ ಟ್ಯಾಂಕರ್ ಆ ರಸ್ತೆಯ ಇಳಿಜಾರಿನಲ್ಲಿ ಹೋಗುತ್ತಿತ್ತು. ಡ್ರೈವರ್ನ ದಣಿವು, ಲಾರಿಯ ಭಾರ, ರಸ್ತೆಯ ಬಿಸಿ, ಇಳಿಜಾರು. ಶಿರಾ ಕಡೆಯಿಂದ ತುಮಕೂರು ಕಡೆಗೆ ಸಾಗುತ್ತಿದ್ದಾಗ ಆ ಇಳಿಜಾರಿನಲ್ಲಿ ನಿಯಂತ್ರಣ ತಪ್ಪಿತು. ಒಂದು ಕ್ಷಣ ಮೌನ, ಮತ್ತೊಂದು ಕ್ಷಣದಲ್ಲಿ ಭಾರೀ ಶಬ್ದ. ಲಾರಿ ಉರುಳಿ ಬಿದ್ದಿತ್ತು. ಕಬ್ಬಿಣದ ಶಬ್ದ, ಗಾಜಿನ ಚೂರು, ಕಿರಿದಾದ ಗಾಳಿ. ರಸ್ತೆಯ ಮೇಲೆ ಬಿದ್ದ ಟ್ಯಾಂಕರ್ ಸ್ವಲ್ಪ ಒಡೆಯಿತು. ಆಯಿಲ್ ನೆಲಕ್ಕೆ ಹರಿಯತೊಡಗಿತು. ಈ ವಿಷಯ ಅಕ್ಕಪಕ್ಕದ ಹಳ್ಳಿಗರ ಕಿವಿಗೆ ಬಿದ್ದಿತು. ಆಯಿಲ್ ತುಂಬ ವಾಸನೆ ಇರುತ್ತದೆ. ಆ ದಿನ ಆ ವಾಸನೆ ಹಸಿದ ಜನರನ್ನು ಕೂಗಿ ಕರೆಯಿತು. ಸುತ್ತಮುತ್ತ ಹಳ್ಳಿಗಳಿಂದ ಜನರು ಓಡೋಡಿ ಬಂದರು. ಜೊತೆಗೆ ಬಿಂದಿಗೆ, ಬಕೆಟ್, ಪಾತ್ರೆ, ಕ್ಯಾನ್ಗಳನ್ನು ಕೈಯಲ್ಲಿ ಹಿಡಿದು ಮುಖದಲ್ಲಿ ಆತುರತೆಯಿಂದ ಓಡೋಡಿ ಬಂದರು. ಅಲ್ಲಿದ್ದ ಪ್ರಜ್ಞಾವಂತರು ಕೂಡ ಹೇಳಿದರು, ಆತುರ ಪಡಬೇಡಿ, ತಗೋಬೇಡಿ, ಅವಘಡಗಳು ಸಂಭವಿಸುತ್ತವೆ ಎಂದು ಕೂಗಿ ಕೂಗಿ ಹೇಳಿದರು. ಆದರೆ ಆ ಆಯಿಲ್ನ ಮಿಂಚು ಕಣ್ಣನ್ನು ಕುರುಡಾಗಿಸಿತ್ತು. ನೆಲದ ಮೇಲೆ ಹರಿಯುತ್ತಿರುವ ಕಪ್ಪು ಚಿನ್ನ ಜನರು ತುಂಬಿಕೊಳ್ಳುತ್ತಿದ್ದರು. ಒಬ್ಬರ ಕೈ ಜಾರಿ ಬಿದ್ದಿತು, ಮತ್ತೊಬ್ಬ ನೆಗೆದ, ಆಯಿಲ್ ಕಾಲಿಗೆ ಅಂಟಿತ್ತು. ಆ ರಸ್ತೆಯು ಇದನ್ನೆಲ್ಲವನ್ನು ಮೌನವಾಗಿ ನೋಡುತ್ತಿತ್ತು. ಅದೇ ಕಂಪನಿಯ ಮತ್ತೊಂದು ಲಾರಿ ತುಮಕೂರು ಕಡೆಯಿಂದ ಸಾಗಿ ಬರುತ್ತಿತ್ತು. ಅದೇ ರಸ್ತೆಯಲ್ಲಿ, ಅದೇ ಬಿಸಿ, ಅದೇ ಸಮಯ.
ಆ ಲಾರಿ ದೂರದಿಂದಲೇ ಕಂಡಿತ್ತು. ಬಿದ್ದ ಟ್ಯಾಂಕರ್ ನನ್ನ ಕಂಪನಿಯದ್ದು, ಆ ಜನರ ಗುಂಪು ಹೊಳೆಯುವ ಆಯಿಲ್. ಡ್ರೈವರ್ನ ತಲೆಯಲ್ಲಿ ಏನೋ ಯೋಚನೆ ಬಂದಿತ್ತು, ಯಾರಿಗೂ ಗೊತ್ತಿಲ್ಲ ಆ ಡ್ರೈವರ್ ಮುಂದೆ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತಾನೆ ಎಂದು. ಆದರೆ ಅವನು ಲಾರಿಯನ್ನು ನಿಲ್ಲಿಸಿದ. ಮತ್ತೆ ಹಿಂದಕ್ಕೆ ತೆಗೆದುಕೊಂಡು ರಭಸವಾಗಿ ಹೋದ. ಮತ್ತೆ ಮುಂದೆ ಅದೇ ಲಾರಿ ಭಯಾನಕವಾದ ಸ್ಪೀಡ್ನಲ್ಲಿ ಬರುತ್ತಿತ್ತು. ತಕ್ಷಣ ಲೋಹ ಲೋಹಕ್ಕೆ ಒಡೆದ ಶಬ್ದ ಕೇಳಿತು. ಜನರು ಅರಚಿದರು, ಪಾತ್ರೆಗಳು ಕೆಳಗೆ ಬಿದ್ದವು, ಬಕೀಟ್ಗಳು ಉರುಳಿದವು. ಲಾರಿ ಅಡಿಯಲ್ಲಿ ಸಿಕ್ಕಿದವರು ನರಳಾಡುತ್ತಿದ್ದರು. ಅಲ್ಲಿ ಆಗಿದ್ದಾದರೂ ಏನು ಗೊತ್ತಾ? ಆ ಕಂಪನಿಯ ಇನ್ನೊಂದು ಲಾರಿ ವೇಗವಾಗಿ ಬಂದು ಆಯಿಲ್ ತುಂಬಿಕೊಳ್ಳುತ್ತಿದ್ದ ಲಾರಿಗೆ ಡಿಕ್ಕಿ ಹೊಡೆದಿತ್ತು. ಅರಚಾಟ, ನರಳಾಟ, ಕಿರುಚಾಟ, ಮಾನವನ ಧ್ವನಿ ಅಲ್ಲದ ಧ್ವನಿಗಳು, ಕೈ ಚಾಚಿದ ನೆರಳುಗಳು. ಆ ದಿನ ಸೂರ್ಯ ಬೇಗ ಅಸ್ತಮಿಸಿದಂತೆ ಕಂಡಿತ್ತು. ರಾತ್ರಿ ಬೇಗ ಇಳಿಯಿತು. ಈ ವಿಷಯ ಸುತ್ತಮುತ್ತಲ ಊರುಗಳಿಗೂ ದೂರದ ಊರುಗಳಿಗೂ ತಲುಪಿತು. ಎಲ್ಲರೂ ಮರುಕಪಟ್ಟರು, ಆಶ್ಚರ್ಯಪಟ್ಟರು. ಕೆಲ ದಿನಗಳು ಕಳೆಯಿತು. ಆ ಘಟನೆ ನಡೆದ ಜಾಗ ತನ್ನಂತಾನೇ ಸ್ವಚ್ಛಗೊಳಿಸಿಕೊಂಡಿತ್ತು. ಬಿದ್ದ ಲಾರಿಗಳನ್ನು ತೆಗೆದುಹಾಕಲಾಯಿತು. ಸತ್ತವರ ಹೆಸರುಗಳು ನಿಧಾನವಾಗಿ ಮರೆತು ಹೋದವು. ಆದರೆ ರಸ್ತೆ ಮರೆಯಲಿಲ್ಲ. ಮಣ್ಣಿನೊಳಗೆ ಕರಗಿದ ಆಯಿಲ್, ಕಬ್ಬಿಣದೊಳಗೆ ಹುರಿದ ಕೂಗು, ಆಕಾಶದಲ್ಲಿ ಅಂಟಿದ ಕಿರುಚಾಟ.
ಇದಾದ ನಂತರ ಜನರ ಮನಸ್ಸಿನಲ್ಲಿ ಒಂದು ಆತಂಕ ಮೂಡಿತ್ತು. ಕೆಲವರಿಗೆ ಆ ಸ್ಥಳದ ಮೂಲಕ ಸಂಚರಿಸುವಾಗ ವಿಚಿತ್ರ ಅನುಭವಗಳು ಆಗತೊಡಗಿದವು. ಕೆಲ ವಿಶೇಷ ದಿನಗಳಲ್ಲಿ, ವಿಶೇಷ ರಾತ್ರಿಗಳಲ್ಲಿ ರಸ್ತೆಯು ಖಾಲಿಯಾಗಿ ಕಾಣುತ್ತಿತ್ತು. ಹವೆಯಲ್ಲಿ ವಿಚಿತ್ರ ವಾಸನೆ ಬರುತ್ತಿತ್ತು. ದೂರದಲ್ಲಿ ಪಾತ್ರೆಗಳ ಸದ್ದು ಕೇಳುತ್ತಿತ್ತು. ಯಾರೋ ಬಿಂದಿಗೆ ಇಳಿಸುತ್ತಿರುವವರಂತೆ ಕಾಣುತ್ತಿತ್ತು. ಯಾರೋ ಓಡುತ್ತಿರುವಂತೆ ಕಾಣುತ್ತಿತ್ತು. ಡ್ರೈವರ್ ಒಬ್ಬನು ಲಾರಿ ನಿಲ್ಲಿಸಿದ. ಅವನ ಕಿವಿಗೆ ಕೇಳಿದ ಧ್ವನಿ, ತಗೋಬೇಡಿ, ಬಿಡಿ ಬಿಡಿ ಬಿಡಿ. ಅದು ಅವನ ಸ್ವಂತ ಧ್ವನಿಯೇ ಆಗಿರುವುದಿಲ್ಲ. ಹುಣ್ಣಿಮೆಯ ಬೆಳಕು ರಸ್ತೆಯ ಮೇಲೆ ಬೀಳುತ್ತದೆ. ಆ ಬೆಳಕಿನಲ್ಲಿ ನೆರಳುಗಳು ದಪ್ಪವಾಗುತ್ತವೆ. ಒಬ್ಬನ ನೆರಳು ಬೆಂಕಿಯಲ್ಲಿ ಓಡುವಂತೆ, ಒಬ್ಬನ ನೆರಳು ಬಕೆಟ್ ಹಿಡಿದಂತೆ. ಚಂದ್ರನ ಮೇಲೆ ಕಪ್ಪು ಕಲೆಗಳು ಆಯಿಲ್ ಹನಿಗಳಂತೆ. ಎಲ್ಲರಿಗೂ ಅದು ಕೇಳಿಸುವುದಿಲ್ಲ, ಕೆಲವರಿಗೆ ಮಾತ್ರ ಕೇಳಿಸುತ್ತಿತ್ತು. ಒಂಟಿಯಾಗಿ ಹೋಗುವವರು, ಹೃದಯದಲ್ಲಿ ಲೋಭ ಹೊತ್ತಿರುವವರು, ಅವರು ಪಾತ್ರೆಗಳ ಸದ್ದು ಕೇಳುತ್ತಿದ್ದರು. ಅವರು ಅರಚುವ ಧ್ವನಿಯನ್ನು ಕೇಳುತ್ತಿದ್ದರು. ಅವರು ಬೆಂಕಿಯ ತಾಪ ಅನುಭವಿಸುತ್ತಿದ್ದರು. ಕತೆಯ ಅಂತ್ಯವಲ್ಲ. ಇಂದು ಹೇಗೋ ಗೊತ್ತಿಲ್ಲ, ಆ ಸಮಯದಲ್ಲಿ, ಆ ಕಾಲಘಟ್ಟದಲ್ಲಿ, ಆ ಘಟನೆಯ ನಂತರ ನಡೆದ ಸನ್ನಿವೇಶಗಳು, ಜನರ ಅನುಭವಗಳು ಇಂದಿಗೂ ಪ್ರಶ್ನಾತೀತವಾಗಿ ನಿಂತಿವೆ. ಇಲ್ಲಿ ಕತೆ ಮುಗಿಯುವುದಿಲ್ಲ. ಅದು ನೀವು ಆ ರಸ್ತೆಯಲ್ಲಿ ಕಾಲಿಟ್ಟಾಗ ಮುಂದುವರಿಯುತ್ತದೆ.